ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನು ಅಂತ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಾ. Yes, getting ready for summer vacation. Actually ಬೇಬಿಗೆ summer holiday start ಆಗಿ ಆಲ್ಮೋಸ್ಟ್ 15 ಡೇಸ್ ಆಗಿದೆ. ಬಟ್ ನಾವೆಲ್ಲೂ ಹೋಗಿಲ್ಲ, ಬ್ಯಾಂಗ್ಳೂರಲ್ಲೇ ಇದ್ದೀವಿ. ಅದ ರೀಸನ್ ಏನಪ್ಪ ಅಂದರೆ, ಒಂದು ಯುಗಾದಿ ಹಬ್ಬ ಇತ್ತು ಆ್ಯಂಡ್ ನನ್ನ ಸಿಸ್ಟರು ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು ಬ್ಯಾಂಗ್ಳೂರಲ್ಲಿ, ಸೊ ಬರ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ಅದೊಂದು ರೀಸನ್ನು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಬೇಬಿದ ರಿಸಲ್ಟ್ ಕೂಡ ಇತ್ತು. ಹಾಗಾಗಿ ಇದೆಲ್ಲನೂ ಒಟ್ಟಿಗೆ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಇಲ್ಲೇ ಇದ್ದೆ. ಸೊ ಫೈನಲಿ ಹಬ್ಬ ಕೂಡ ಮುಗೀತು. ಲಾಸ್ಟ್ ವೀಕ್ ನನ್ನ ಸಿಸ್ಟರ್ ಬಂದು ಸ್ವಲ್ಪ ಥಿಂಗ್ಸ್ ಲೈಕ್ ಸ್ಯಾರೀಸು ಅದು ಇದು ಎಲ್ಲ ಪರ್ಚೇಸ್ ಮಾಡಬೇಕಿತ್ತಂತ ಅದನ್ನು ಎಲ್ಲ ಪರ್ಚೇಸ್ ಮಾಡ್ಕೊಂಡು ಹೋದರು. ಸೊ ಫೈನಲಿ ಎಲ್ಲ ಕೆಲಸ ಮುಗೀತು. ಇವಾಗ ಫೈನಲಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ಎಲ್ಲ ಈ ವ್ಲಾಗಲ್ಲಿ ನಾನು ನಿಮಗೆ ಹೇಳ್ತೀನಿ. ಸೊ ಈ ವ್ಲಾಗ್ ಕಂಪ್ಲೀಟಾಗಿ ಹೇಗಿರುತ್ತೆ ಅಂದರೆ ಪ್ಯಾಕಿಂಗ್ ರಿಲೇಟೆಡ್ ಆಗಿರುತ್ತೆ. ಅಂದರೆ ಏನೇನೆಲ್ಲ ಪ್ಯಾಕ್ ಮಾಡ್ಕೊತೀನಿ, ಯಾವ ರೀತಿ ಪ್ಯಾಕ್ ಮಾಡ್ಕೊತೀನಿ ಅಂತ ಹೇಳಿ ಈ ಕಂಪ್ಲೀಟ್ ವಿಡಿಯೋ ಆಗಿರುತ್ತೆ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲೈಕನ್ ಕೂಡ ಕ್ಲಿಕ್ ಮಾಡಿ, ಸೊ that ನಾನು ಯಾವುದೇ ವಿಡಿಯೋಸ್ ಹಾಕಿದ್ರೆ ಫಸ್ಟ್ ನೋಟಿಫಿಕೇಷನ್ಸ್ ನಿಮಗೇನೆ ಬರುತ್ತೆ. ಸೊ ಸ್ಮಾಲ್ ಬ್ಯಾಗಿಂದ ಫಸ್ಟ್ ಸ್ಟಾರ್ಟ್ ಮಾಡ್ತೀನಿ. 3 to 4 bags ಏನೋ ಇದೆ. ಫಸ್ಟ್ ಈ ಬ್ಯಾಗು, ಇದು ಇಷ್ಟು ಪುಟ್ಟದ ಲೆದರ್ ಬ್ಯಾಗ್ ಇದೆ. ಒಂದು 2 to 3 ಡೇಸಿಗೆ ಕ್ಯಾರಿ ಮಾಡ್ಬೋದು ಈ ಬ್ಯಾಗಲ್ಲಿ. ಸೊ ಇದು ಮ್ಯಾಕ್ಸಿಂದ ತೊಗೊಂಡಿದ್ದು. ಇದನ್ನು ಆ್ಯಕ್ಚುಲಿ ನನಗೆ ಗಿಫ್ಟ್ ಮಾಡಿದ್ದು, ಸೊ ಬರ್ಡೇಗೆ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ಏನು ಕ್ಯಾರಿ ಮಾಡ್ತಾ ಇದ್ದೀನಿ ಅಂದರೆ, ಇದರಲ್ಲಿ ನಂದು ಪೇಂಟಿಂಗ್ ಮಾಡೋ ಅಂಥದ್ದು ಥಿಂಗ್ಸ್ ಇದೆ. ಬ್ರಷಸ್ ಆಗಿರ್ಬೋದು, ಅಥವಾ ಇದರಲ್ಲಿ ಲೈಕ್ ಫುಲ್ ಪೇಂಟಿಂಗ್ದು ಪೆನ್ಸಿಲ್ಸು, ಎರೇಸರು, ಡ್ರಾಯಿಂಗ್ ಮಾಡೋಕ್ಕೆ, ಮತ್ತು ಕಲರ್ಸು, ಕಲರಿಂಗ್ ಮಾಡೋಕ್ಕೆ ಆಕ್ರಿಲಿಕ್ ಪೇಂಟಿಂಗ್ ಎಲ್ಲ ಬರುತ್ತಲ್ಲ, ಸೊ ಅದು, ಮತ್ತು ಇದು ಸ್ಕೆಚ್ ಮಾಡೋಕ್ಕೆ ಪೆನ್ಸಿಲ್ಲು, ಎರೇಸರು, ಶಾರ್ಪ್ನರ್ ಅಂತೆ, ಆ ಥರ ಥಿಂಗ್ಸು ಈ ಬ್ಯಾಗಲ್ಲಿ ನಾನು ಕ್ಯಾರಿ ಮಾಡ್ತಾಯಿದ್ದೀನಿ. ಸೊ ಇದು ಈ ಬ್ಯಾಗಲ್ಲಿ ಆದಷ್ಟು ಕ್ಯಾರಿ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಬ್ಯಾಗಲ್ಲಿ ಏನು ಕ್ಯಾರಿ ಮಾಡ್ತಿದ್ದೀನಿ, ಏನೇನೆಲ್ಲ ಜೋಡಿಸ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ಏನಕ್ಕಪ್ಪ ಪೇಂಟಿಂಗ್ಸ್ ಎಲ್ಲ ಕ್ಯಾರಿ ಮಾಡ್ತಿದ್ದೀನಿ ಅಂದರೆ, ಆಲ್ಮೋಸ್ಟ್ ಒನ್ ಮಂತಿಂದ 1.5 ಮಂತ್ವರೆಗೂ ಅಲ್ಲಿ ಇರ್ತೀನಲ್ವ, ಹಾಗಾಗಿ ಫ್ರೀ ಟೈಮ್ ಇದ್ದಾಗ ಪೇಂಟಿಂಗ್ಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ತೊಗೊಂಡು ಹೋಗ್ತಿದ್ದೀನಿ. ನೀವೇ ಕಾರಲ್ಲಲ್ವ ಹೋಗ್ತಿರೋದು, ಅಲ್ಲಿ ಹೋಗ್ಬಿಟ್ಟು ಫ್ರೀ ಟೈಮ್ ಇದ್ದಾಗ ಬೇಜಾರಾದಾಗ ಸ್ವಲ್ಪ ಕರೆಂಟೆಲ್ಲ ಇರಲ್ಲ ಅಲ್ಲಿ ಊರಲ್ಲಿ, ಆ ಟೈಮಲ್ಲಿ ಅಟ್ಲೀಸ್ಟ್ ಪೇಂಟಿಂಗ್ ಏನಾದರೂ ಮಾಡ್ಬೋದು. ಒಂದು 2ರಿಂದ 3 ಟೋಟ್ ಬ್ಯಾಗ್ ಪೇಂಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಎನಿವೇಸ್ ಅಲ್ಲಿ ಫ್ರೀ ಟೈಮ್ ಇದ್ದಾಗ ಮಾಡೋಣ ಅಂತ ಹೇಳ್ಬಿಟ್ಟು ಆ ಪೇಂಟಿಂಗ್ಸ್ನ ತೊಗೊಂಡೋಗ್ತಾ ಇದ್ದೀನಿ ಅಷ್ಟೇ. ಅದಾದಮೇಲೆ ಇದೊಂದು ಬ್ಯಾಗು, ಇದರಲ್ಲಿ ಏನಿಲ್ಲ, daily wear clothes already pack ಮಾಡಿಬಿಟ್ಟಿದ್ದೀನಿ.
ಟವಲ್ಸ್ ಆಗಿರ್ಬೋದು ಅಥವಾ ನಂದು ಬೇಬಿದು ದಿನ ಹಾಕೋಕ್ಕೆ ಬಟ್ಟೆಗಳು, ಮತ್ತು ಆಚೆ ಎಲ್ಲಾದರೂ ಹೋದರೆ, ಹಾಸನ್ ಆ ಥರ ಎಲ್ಲಾದರೂ ಹೋದರೆ ಅಥವಾ ಏನಾದರೂ ಇದು ಸುಮ್ಮನೆ ಅಲ್ಲಿ ಇಲ್ಲಿ ಎಲ್ಲಾದರೂ ಹೋಗೋದಿದ್ರೆ ಅಂತ ಹೇಳ್ಬಿಟ್ಟು ಚಿಕ್ಕ ಪುಟ್ಟ ಚೆನ್ನಾಗಿರೋದು ಬಟ್ಟೆಗಳನ್ನ ಬೇಬಿದ್ ಮಾತ್ರ ಇಲ್ಲಿಟ್ಟಿದ್ದೀನಿ, ನಂದು ಇದ್ರಲ್ಲಿ. ಆ್ಯಂಡ್ ಫಂಕ್ಷನ್ನಿಗೆ ಏನಾದರೂ ಅಟೆಂಡ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಆ ಫಂಕ್ಷನ್ಸ್ ಕ್ಲಾತ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಊರಲ್ಲೇ ಇದೆ ಅನ್ಕೊತೀನಿ. ಯಾಕೆಂದರೆ ಸ್ಯಾರೀಸು ಮತ್ತು ಸ್ಟಿಚಿಂಗ್ ಎಲ್ಲ ಏನೇನು ಕೊಡಬೇಕಿತ್ತು ಅದೆಲ್ಲ ನನ್ನ ತಂಗಿ ಕೈಲೇ ಆಲ್ರೆಡಿ ಅಲ್ಲೇ ಕೊಟ್ಬಿಟ್ಟಿದ್ದೀನಿ. ಬೇಬಿದು ಅಷ್ಟೇ ಸ್ಟಿಚಿಂಗಿಗೆ ಅಲ್ಲೇ ಕೊಟ್ಟಿದ್ದೀನಿ. ಆ್ಯಂಡ್ ಸ್ವಲ್ಪ ಹೊಸದೇನು ಶಾಪಿಂಗ್ ಮಾಡಿದ್ವಿ ಅದನ್ನು ಲಾಸ್ಟ್ ಟೈಮ್ ಹೋದಾಗ ನಾನು ಅಲ್ಲೇ ಹಾಸನಲ್ಲೇ ಪರ್ಚೇಸ್ ಮಾಡಿದ್ದಲ್ವ. ಸೊ ಏನೇ ಸಮ್ಮರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು, ರಜಕ್ಕೆ ಹೆಂಗಿದ್ರು ಅಲ್ಲೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ, ಯಾವುದನ್ನು ಇಲ್ಲಿಗೆ ತಗೋ. ನೆಕ್ಸ್ಟ್ ಬಂದು ಇದು ನಾನು ಹೇಳಿದ್ನಲ್ಲ ಸಿರಪ್ಪು ಬೇಬಿದು, ಇದರಲ್ಲಿ ಎಲ್ಲ ಥರ ಸಿರಪ್ಪು ಇದೆ. ಕೆಮ್ಮು, ಶೀತ, ಜ್ವರ, ವಾಂತಿ, ಲೂಸ್ ಮೋಷನು ಮತ್ತು ಗ್ಯಾಸ್ಟ್ರಿಕ್ಕು ಮತ್ತು ನಂದು ಸ್ವಲ್ಪ ಸ್ಟಮಕ್ ಪೇನ್ದು ಟ್ಯಾಬ್ಲೆಟು ಎಲ್ಲ ಈ ಥರ ಒಂದು ಕವರಲ್ಲಿ ಹಾಕ್ಬಿಟ್ಟು ನೀಟಾಗಿ ಪ್ಯಾಕ್ ಮಾಡಿದ್ದೀನಿ. ಸೊ ಇದನ್ನು ಯಾವ್ದಾದ್ರು ಒಂದು ಕಡೆ ಬ್ಯಾಗ್ ಎಲ್ಲಿ ಫ್ರೀ ಇರುತ್ತೆ ಅಲ್ಲಿ ಅಡ್ಜಸ್ಟ್ ಮಾಡಿ ಹಾಕಬೇಕು. ಮತ್ತು ಇದೊಂದು ಹ್ಯಾಂಡ್ ಬ್ಯಾಗು, ಎಲ್ಲಾದರೂ ಹೋಗೋದಾದರೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ, ಇಷ್ಟು ದೊಡ್ಡದು. ಸೊ ಫಂಕ್ಷನ್ಸಿಗೂ ಕ್ಯಾರಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇಷ್ಟು ದೊಡ್ಡ ಬ್ಯಾಗ್ ತೊಗೊಂಡಿದ್ದೀನಿ. ಈ ಬ್ಯಾಗಲ್ಲಿ ಇನ್ನೇನು ಆಲ್ಮೋಸ್ಟು ನಾನು ತೋರಿಸಿದ್ದೀನಿ ಏನೇನೆಲ್ಲ ಇರುತ್ತೆ ಅಂತ, ವಾಟ್ಸ್ ಇನ್ my bag ಅಂತ ಹೇಳಿ ಒಂದು ವೀಡಿಯೋನ ಮಾಡಿದ್ದೀನಿ. ಸೊ ಯಾರೆಲ್ಲ ಇನ್ನೂ ಅದನ್ನು ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ಸೊ ಇದರಲ್ಲಿ ಆಲ್ಮೋಸ್ಟ್ ನೆಸೆಸರಿ ಥಿಂಗ್ಸ್ ಏನು ಬೇಕೋ ಅದನ್ನು ಇದರಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದೊಂದು ಬ್ಯಾಗು ಕ್ಯಾರಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ನಂದು ಮೇಯ್ನ್ ಬ್ಯಾಗು. ಇದರಲ್ಲೇ ನಾನು ಆಲ್ಮೋಸ್ಟ್ ಎಲ್ಲ ಬಟ್ಟೆಗಳು, ಡ್ರೆಸ್ಸಸ್ ಆಗಲಿ, ಕಾಸ್ಮೆಟಿಕ್ಸ್ ಆಗಲಿ, ಸ್ಟ್ರೈಟ್ನರು, ಅದು ಇದು ಏನೇನು ಬೇಕು ಅದೆಲ್ಲ ಇದರಲ್ಲೇ ತುಂಬಿಸಿಟ್ಬಿಟ್ಟಿದ್ದೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಸ್ಯಾರೀಸ್ ಕೂಡ ಇದೆ ಇದರಲ್ಲಿ. ಫಂಕ್ಷನಿಗೆ ಆಲ್ಮೋಸ್ಟ್ ಡ್ರೆಸ್ಸಸ್ ಏನು ಸ್ಯಾರೀಸ್ ಅದು ಆಲ್ರೆಡಿ ಹೇಳ್ದಂಗೆ ಹಾಸನಲ್ಲೇ ಸ್ಟಿಚಿಗೆ ಕೊಟ್ಟಿದ್ದೀನಿ. ಆದ್ರೂ ಇದ್ರ ತುಂಬಾ ನಂದೊಬ್ಳದೇ ತುಂಬಿದ್ದೀನಿ ಬಟ್ಟೆಗಳು, ಸ್ಯಾರೀಸು, ಡ್ರೆಸ್ಸಸ್ ಆಗಲಿ ಎಲ್ಲ. ಸೊ ಏನೇನೆಲ್ಲ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇದ್ರ ಸಿಪ್ಪು ನೋಡಿದ್ರೆ ನನಗೆ ಸ್ವಲ್ಪ ಶಾಕ್ ಆಗ್ತಿದೆ, ಏನು ಯಾಕೆ ಇಷ್ಟೊಂದು ತೊಗೊಂಡಿದ್ದೀನಿ ಅಂತ. ಬಟ್ ಏನು ಗೊತ್ತಾ, ಬೇಬಿಗಾಗಲಿ ನನಗಾಗಲಿ ಬೇಕಾಗುತ್ತೆ. ಸ್ಪೆಷಲಿ ನನಗಲ್ದಿದ್ರು ಬೇಬಿಗೆ ಬೇಕಾಗುತ್ತೆ. ಒಂದು ದಿನಕ್ಕೆ ಎರಡೆರಡು ಡ್ರೆಸ್ ಚೇಂಜ್ ಮಾಡಬೇಕಾಗುತ್ತೆ ಅಲ್ಲಿ ಹೋದರೆ, ಆಟ ಆಡೋದು ಅದು ಇದು ಅಂತ. ಸೊ ಇದು ತೋರಿಸ್ತೀನಿ ರೀ. ಸೊ ಫೈನಲಿ ಟ್ರಾಲಿ ಬ್ಯಾಗ್ ಇವಾಗ ಓಪನ್ ಮಾಡಿದ್ದೀನಿ. ಇದರಲ್ಲಿ ಏನೇನಿದೆ ಅಂದರೆ ಸ್ಯಾರೀಸ್ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕುರ್ತೀಸ್ ಮತ್ತು ಲೆಗ್ಗಿನ್ ಇಟ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಜೀನ್ಸ್ ಮತ್ತು ಟೀ ಶರ್ಟ್ಸ್ ಥರ ಇಟ್ಕೊಂಡಿದ್ದೀನಿ, ಮತ್ತು ಚೂಡಿದಾರ್ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ದುಪ್ಪಟ್ಟ ನೋಡ್ತಿರ್ಬೋದು, ಬೇಬಿಗೆ ಕ್ರಾಪ್ ಟಾಪ್ ಹೊಲಿಯಕ್ಕೆ ಕೊಟ್ಟಿದ್ದೀನಿ. ಸೊ ಏನಾದರೂ ದುಪ್ಪಟ್ಟ ಬೇಕಾಗುತ್ತೆ ಗೋಲ್ಡ್ ಕಲರ್ ಅಂತ ಹೇಳ್ಬಿಟ್ಟು ಇಲ್ಲಿಂದನೇ ತೊಗೊಂಡೋಗ್ತಾ ಇದ್ದೀನಿ. ಸೊ ಡ್ರೆಸ್ಸಸ್ ಎಲ್ಲ ಪೇರ್ ಲೈಕ್ ದುಪ್ಪಟ್ಟ ಆ ಥರ ಲೆಗ್ಗಿನ್ ಟಾಪ್ಸುಗೆಲ್ಲ ಫುಲ್ಲು ಲೆಗ್ಗಿನ್ ಎಲ್ಲ ಮ್ಯಾಚ್ ಮಾಡಿ ಇಟ್ಟಿದ್ದೀನಿ. ಬಟ್ ಐರನ್ ಮಾಡಿಲ್ಲ, ಯಾಕೆಂದರೆ ಇದನ್ನು ತಗೊಂಡು ಹೋಗೋವಾಗ ಎನಿವೇಸ್ ಐರನ್ ಎಲ್ಲ ಹೋಗ್ಬಿಡುತ್ತೆ. ಸೊ ಯಾವ್ಯಾವತ್ತು ಯಾವ್ಯಾವ್ದು ಹಾಕ್ಕೊತೀವಿ ಅದನ್ನು ಹಂಗೆ ಐರನ್ ಮಾಡಿ ಹಾಕ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾವುದೂ ಐರನ್ ಮಾಡಿಲ್ಲ. ನೆಕ್ಸ್ಟ್ ಇಲ್ಲಿ ಬಂದು ಸ್ಯಾರೀಸ್ ತೋರಿಸ್ತೀನಿ ಯಾವ್ದ್ಯಾವ್ದು ತೊಗೊಂಡಿದ್ದೀನಿ ಅಂತ. ಫಸ್ಟ್ ಬಂದು ಇಲ್ಲಿ ಒಂದು ಮಿರರ್ ತೊಗೊಂಡಿದ್ದೀನಿ ಮೇಕಪ್ ಮಾಡ್ಕೊಳ್ಳೋಕ್ಕೆ, ಫಂಕ್ಷನೆಲ್ಲ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಚೆನ್ನಾಗಿದೆ ವುಡನ್ ಮಿರರು. ನೆಕ್ಸ್ಟು ಇದು ಒಂದು ಸ್ಯಾರಿ ತೊಗೊಂಡಿದ್ದೀನಿ. ಅದಕ್ಕೆ ಬ್ಲೌಸು ಎಲ್ಲ ಕೂಡ ಆಲ್ರೆಡಿ ಮ್ಯಾಚ್ ಮ್ಯಾಚ್ ಮಾಡಿ ಸ್ಯಾರಿ ಒಳಗೆ ಹಾಕಿ ಎತ್ತಿಟ್ಬಿಟ್ಟಿದ್ದೀನಿ. ಇದು ಕೂಡ ಕಾಟನ್ ಸ್ಯಾರಿ. ಆ್ಯಂಡ್ ಇನ್ನೊಂದು ಕೂಡ ಕಾಟನ್ ಸ್ಯಾರಿ, ಇದೊಂಥರ ಪೀಚ್ ಕಲರ್ ಥರ ಇದೆ. ಸೊ ಮತ್ತು ಇಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ ಇದ್ರ ಮೇಲೆ. ಆ್ಯಂಡ್ ಇದೊಂದು ಸ್ಯಾರಿ ಇಟ್ಕೊಂಡಿದ್ದೀನಿ ಗ್ರೀನ್ ಕಲರ್, ಬಟ್ ಇದಕ್ಕೆ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ಎನಿವೇಸ್ ಟೈಮ್ ಇರುತ್ತಲ್ಲ ಒಂದು 15 ಡೇಸು, ಅಲ್ಲೇ ಹೋಗಿ ಸ್ಟಿಚ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಇದಕ್ಕೆ ಬ್ಲೌಸ್ ಸ್ಟಿಚ್ ಮಾಡಿಸ್ತೀನಿ ಹೋಗಿ, ಯಾವುದು ಮ್ಯಾಚ್ ಆಗುತ್ತೆ ಅಂತ ನೋಡಿಬಿಟ್ಟು. ಇನ್ನು ಇದೆರಡು ಸಿಂಪಲ್ ಸ್ಯಾರೀಸು. ಏನು ಫಂಕ್ಷನ್ಸ್ ಅಂತ ಹೇಳಿ ಯಾವುದು ಗ್ರ್ಯಾಂಡ್ ಸ್ಯಾರೀಸ್ ತೊಗೊಂಡಿಲ್ಲ ಅಥವಾ ಡ್ರೆಸ್ಸಸ್ ಅಂತ ಅನ್ಕೋಬೋದು. ಮುಂಚೆನೇ ಹೇಳ್ದಂಗೆ ಸ್ವಲ್ಪ ಎಲ್ಲ ಬ್ಲೌಸಸ್ಸು ಮತ್ತು ಡ್ರೆಸ್ಸಸ್ ಎಲ್ಲ ಅಲ್ಲೇ ಸ್ಟಿಚಿಂಗ್ ಕೊಟ್ಟಿದ್ದೀನಿ ನಾನು. ಹಾಗಾಗಿ ಇಲ್ಲಿಂದ ಯಾವುದು ತೊಗೊಂಡು ಹೋಗ್ತಾ ಇಲ್ಲ. ನಾನು ಏನೇ ಸ್ಟಿಚ್ ಮಾಡಿಸಿದ್ರು ಆಲ್ಮೋಸ್ಟ್ ಹಾಸನಲ್ಲೇ ಸ್ಟಿಚ್ ಮಾಡಿಸೋದು. ಹಾಗಾಗಿ ಇಲ್ಲಿಂದ ಏನು ತೊಗೊಂಡು ಹೋಗ್ತಾ ಇಲ್ಲ, ಎಲ್ಲ ಅಲ್ಲೇ ಇದೆ ಆ್ಯಕ್ಚುಲಿ. ಸೊ ನೆಕ್ಸ್ಟ್ ಬಂದು ಇದು ಕಾಸ್ಮೆಟಿಕ್ಸ್ ಬ್ಯಾಗ್. ಇದರಲ್ಲಿ ನನ್ನ ಮೇಕಪ್ ಥಿಂಗ್ಸ್ ಇಟ್ಕೊಂಡಿದ್ದೀನಿ. ಲೈಕ್ ಪರ್ಫ್ಯೂಮ್ ಆಗಿರ್ಬೋದು, ಸನ್ಸ್ಕ್ರೀನು ಆ್ಯಂಡ್ ಬಿಂದಿ, ಬ್ಲಷಸ್ಸು, ನೇಲ್ ಪಾಲಿಶ್ ಅಂತೆ, ಐಲೈನರು, ಲಿಪ್ಸ್ಟಿಕ್ಕು, ಬ್ರಷಸ್ಸು ಎಲ್ಲ ಇಟ್ಕೊಂಡಿದ್ದೀನಿ ಇದರಲ್ಲಿ. ಸೊ ಯಾವುದು ಅಂತ ಇಂಡಿವಿಜುವಲ್ ಆಗಿ ತೋರ್ಸಕ್ಕೆ ಹೋಗಲ್ಲ. ಇದ್ರ ತುಂಬ ಫುಲ್ ಅದೇ ಇರೋದು. ಇದನ್ನು ಕೂಡ ಒಂದು ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ನಾನು ಏನು ಕಾಸ್ಮೆಟಿಕ್ಸ್ ಯೂಸ್ ಮಾಡ್ತೀನಿ ಮತ್ತು ನನ್ನ ಮೇಕಪ್ ಕಿಟ್ಟಲ್ಲಿ ಏನೇನೆಲ್ಲ ಇಟ್ಕೊಂಡಿರ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಅದನ್ನು ಸಪ್ರೇಟ್ ವ್ಲಾಗ್ ಮಾಡಿ. ಸೊ ಕಮೆಂಟ್ ಮಾಡಿ ಹೇಳಿ ಅದು ಒಂದು ವ್ಲಾಗ್ ಬೇಕು ಅಂತ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಅದನ್ನು ಕೂಡ ಒಂದು ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಇದು ಕಾಸ್ಮೆಟಿಕ್ಸ್ ಬ್ಯಾಗು. ನೆಕ್ಸ್ಟ್ ಈ ಪಾರ್ಟ್ ಮುಗೀತು. ನೆಕ್ಸ್ಟ್ ಬಂದು ಈ part. And one more thing, ಇಲ್ಲಿ ಆ್ಯಕ್ಚುಲಿ ನಾನು ಸನ್ಸ್ಕ್ರೀನ್ ಯೂಸ್ ಮಾಡೋದು ಲ್ಯಾಕ್ಮಿದು ಖಾಲಿಯಾಗಿತ್ತು. ಜಸ್ಟ್ ಎಸ್ಟರ್ಡೇ ಏನೋ ಆರ್ಡರ್ ಮಾಡಿದ್ದೆ, ಲ್ಯಾಕ್ಮಿ 92925. ಸೊ ಇದು ಒಂದು ಸನ್ಸ್ಕ್ರೀನು. ಆ್ಯಂಡ್ ಒಂದು ಮಸ್ಕಾರ ಆರ್ಡರ್ ಮಾಡಿದ್ದೆ ಮಾಸ್ ಅವ್ರದ್ದು. ಇದು ಫಸ್ಟ್ ಟೈಮ್ ನಾನು ಮಾಸ್ ಅವ್ರದ್ದು ಆರ್ಡರ್ ಮಾಡ್ತಿರೋದು. ಮೆಬ್ಲಿನು ಮತ್ತು ಶುಗರ್ ಅದು ಯೂಸ್ ಮಾಡ್ತಾಯಿದ್ದೆ. ಈ ಸಲ ನೋಡೋಣ ಅಂತ ಹೇಳ್ಬಿಟ್ಟು ಇದನ್ನು ಆರ್ಡರ್ ಮಾಡಿದ್ದೀನಿ. 3 ಮೆಬ್ಲಿನ್ ಅವ್ರದ್ದು 3 lipstick, matte lipstick, liquid matte ಲಿಪ್ಸ್ಟಿಕ್ನ order ಮಾಡಿದ್ದೆ. ಮಾಸ್ಕರ ಜೊತೆನೇ ಆರ್ಡರ್ ಮಾಡಿದ್ದೆ. ಇವತ್ತೇ ಬಂತು. ಆ್ಯಕ್ಚುಲಿ ಚೆನ್ನಾಗಿದೆ. ಫುಲ್ಲು ಲೈಟ್ ಕಲರ್ಸು, ತುಂಬ ಡಾರ್ಕ್ ಕಲರ್ಸ್ ಇಲ್ಲ. 3 ಬ್ಯಾಗ್ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಯೂಸ್ ಮಾಡಿರೋದು ಸ್ಯಾರೀಸ್ ಆಗಲಿ ಬಟ್ಟೆಗಳಾಗಲಿ ವಾಶ್ ಮಾಡಬೇಕಾಗತ್ತಲ್ಲ, ಅದನ್ನೆಲ್ಲ ಇಟ್ಕೊಳಕ್ ಬೇಕಾಗತ್ತೆ ಏನಕ್ಕಾದರೂ ಅಂತ ಹೇಳ್ಬಿಟ್ಟು ಇದು 3 ಬ್ಯಾಗ್ ಇಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ಸ್ಟ್ರೇಟ್ನರ್, ಇದು ಫಿಲಿಪ್ಸ್ದು ಬರೀ ಸ್ಟ್ರೇಟ್ನರು, ಇದರಲ್ಲಿ ಕರ್ಲರ್ ಏನಿಲ್ಲ, ಸ್ಟ್ರೇಟ್ನರ್ ಮಾತ್ರ. ನೆಕ್ಸ್ಟು ಇದರಲ್ಲಿ ಜ್ಯುವೆಲರೀಸ್ ಇಟ್ಕೊಂಡಿದ್ದೀನಿ, earrings, small small earrings. Next tissue paper. ಅದಾದಮೇಲೆ ಇದರಲ್ಲಿ ಬೇಬಿದು ಸಿಲ್ವರ್ ಬ್ಯಾಂಗಲ್ ಮತ್ತು ಒಂದು ಚೈನ್ ಇಟ್ಕೊಂಡಿದ್ದೀನಿ. ಇದು ಬೇಬಿದು ಹ್ಯಾಂಡ್ ಬ್ಯಾಗು. ಅಕಸ್ಮಾತ್ ಏನಾದರೂ ಬೇಕಾದರೆ ಅವಳು ಹಿಡ್ಕೊಂಡು ಓಡಾಡ್ತಾಳೆ, ಇಲ್ಲ ಅಂದರೆ ಹಂಗೆ ಇರುತ್ತೆ. ಅಯ್ಯೋ ಬೇಬಿ, ಇದೇನೋ ಕಲರ್ ಆಗಿಬಿಟ್ಟಿದೆ ಇಲ್ಲಿ, ಇದೇನೋ ಕಲರ್ ಆಗಿಬಿಟ್ಟಿದೆ, ವೈಟ್ ಇದಿದೆ ಆ್ಯಕ್ಚುಲಿ. ವಾಚ್ ಓಪನ್ ಆಗಿಬಿಟ್ಟಿದೆ. ಇದರಲ್ಲಿ ಬೇಬಿದು ವಾಚ್ ಇದೆ. ಇದರಲ್ಲಿ ನಂದು ವಾಚ್ಗಳು ಎರಡೇನೋ ತಗೊಂಡಿದ್ದೀನಿ ವಾಚ್ ಅಷ್ಟೇ. ವಾಚ್ ಕಲೆಕ್ಷನ್ಸ್ದು ಕೂಡ ಒಂದು ವಿಡಿಯೋ ಮಾಡ್ತೀನಿ ನಿಮಗೆ. ಸುಮಾರು ವಾಚಸ್ ಇದೆ ನನ್ನ ಹತ್ರ. ಅದಾದಮೇಲೆ ಇದರಲ್ಲಿ ಸ್ಯಾರಿ ಪಿನ್ನು, ಏರ್ ಬ್ಯಾಂಡ್ಸು ಮತ್ತು ಸೇಫ್ಟಿ ಪಿನ್ನು ಅದೆಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಒಂದು ಹ್ಯಾಂಡ್ ಬ್ಯಾಗು, ಏನಾದರೂ ಬೇಕಾದರೆ ಫಂಕ್ಷನಲ್ಲಿ ಮ್ಯಾಚಿಂಗ್ ಏನಾದರೂ ಬೇಕಂದರೆ ಇಟ್ಕೊಂಡು ಹೋಗೋಕ್ಕೆ ಅಂತ ಇದೊಂದು ಹ್ಯಾಂಡ್ ಬ್ಯಾಗ್ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ವಾಚ್, ಇದರಲ್ಲೂ ಕೂಡ ಫುಲ್ ಇಯರಿಂಗ್ಸೇ ಇರೋದು. ಮ್ಯಾಚಿಂಗ್ ಮ್ಯಾಚಿಂಗು ಯಾವ್ಯಾವ ಸ್ಯಾರಿಗೆ ಡ್ರೆಸ್ಸಸ್ಸಿಗೆ ಬೇಕು ಅಂತ ಹೇಳಿ ಆ ಇಯರಿಂಗ್ಸ್ನ ಇದರಲ್ಲಿ ಒಂದು ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದರಲ್ಲಿ ಫುಲ್ಲು ಬ್ಯಾಂಗಲ್ಲು, ಚೈನ್ಗಳು ಒಂದೊಂದು ತೊಗೊಂಡೋಗೋಕ್ಕಿಂತ ಯಾವ್ದ್ಯಾವ್ದು ಬೇಕಾಗುತ್ತೆ ಅದನ್ನು ತಗೊಂಡು ಹಾಕೋಬಿಡ್ಬೋದು ಅಂತ ಫುಲ್ ಇದನ್ನೇ ಇದ್ರಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ, ಸೇಫಾಗೂ ಇರುತ್ತೆ. ನೆಕ್ಸ್ಟ್ ಇದರಲ್ಲಿ ಏನು ಇಟ್ಕೊಂಡಿದ್ದೆ, ಇದರಲ್ಲಿ ನೆಕ್ ಪೀಸಸ್ ಅಂದರೆ ನೆಕ್ ಚೈನ್ ಏನೇನು ಬೇಕು ಅದು ಇಟ್ಕೊಂಡಿದ್ದೀನಿ. ಇದು ಒಂದು ಪೆಂಡೆಂಟ್, ಇದು ಸಿಲ್ವರಿಗೆ ಗೋಲ್ಡ್ ಕೋಟೆಡ್ ಪೆಂಡೆಂಟು, ರೀಸೆಂಟಾಗಿ ತೊಗೊಂಡದ್ದು. ಇದನ್ನ ನಾನು ಯಾವಾಗಾದ್ರೂ ಹಾಕಿದಾಗ ತೋರಿಸ್ತೀನಿ, ಬೇಬಿಗೆ ಅಂತ ತಗೊಂಡಿದ್ದೆ. ಯಾಕೆಂದ್ರೆ ಈ ಥರದ್ದು ಎರಡು ಮಣಿ ಥರ ಇತ್ತು ಚೈನು, ಇದಕ್ಕೆ ಪೆಂಡೆಂಟ್ ಬೇಕಿತ್ತು, ಹಂಗಾಗಿ ತುಂಬ ಹುಡುಕ್ತಾ ಇದ್ದೆ. ಈಗ ರೀಸೆಂಟಾಗಿ ನಂಗೆ ಇಷ್ಟ ಆಗಿದ್ದೆ, ಬೇಕಾಗಿದ್ದು ಸಿಕ್ತು, ಹಂಗಾಗಿ ತಗೊಂಡೆ. ಅದನ್ನ ತೋರಿಸ್ತೀನಿ ಅವಳಿಗೆ ಯಾವತ್ತಾದ್ರೂ ವೇರ್ ಮಾಡಿದಾಗ. ಮೆಡಿಕಲ್ ಥಿಂಗ್ಸ್ ಅಂದರೆ ಬೇಬಿದು ಏನು ನೋಸಿಗೆ ಹಾಕೋ ಡ್ರಾಪ್ಸು, ಮತ್ತು ಕಿವಿಗೆ ಹಾಕೋದು, ಕಣ್ಣಿಗೆ ಹಾಕೋದು, ವಿಕ್ಸು, ನಂದು ವಿಕ್ಸು, ಅಮೃತಾಂಜನ ಮತ್ತು ಆ ಥರ ಐಟಮ್ಸ್ ಇಟ್ಕೊಂಡಿದ್ದೀನಿ. ಮತ್ತು ಕಾಟನ್. ಏನು ಇದು, ಏನು ಬೇರೆ ಇಂಟರ್ನ್ಯಾಷನಲ್ ಟ್ರಿಪ್ ಗಿಪ್ ಏನಾದ್ರು ಹೋಗ್ತಾ ಇದ್ದೀರಾ, ಇಷ್ಟೊಂದೆಲ್ಲ ಈ ಥರ ಪ್ಯಾಕ್ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ಬೋದು. ನಾನು ಎಲ್ಲೇ ಹೋಗಲಿ, ಆಲ್ಮೋಸ್ಟ್ ಹಿಂಗೆ ಪ್ಯಾಕ್ ಮಾಡೋದು ನಾನು. ಆ್ಯಂಡ್ ಇದರಲ್ಲಿ ಏನಿದೆ, ಇದರಲ್ಲಿ ಏನಂದರೆ ಫುಲ್ಲು ಬ್ಯಾಂಗಲ್ಸು, ನಂದು ಬ್ಯಾಂಗಲ್ಸು, ಬೇಬಿದ ಬ್ಯಾಂಗಲ್ಸು, ಇದು ear buds, bangles, hair clips, ಬೇಬಿಗೆ design design hair ಪಿನ್ಗಳು, hair clips, ಅದನ್ನೆಲ್ಲ ಫುಲ್ಲು ಮತ್ತು ಮ್ಯಾಚಿಂಗ್ ಮ್ಯಾಚಿಂಗ್ ಬೇಬಿಗೆ ನನಗೆ ಬ್ಯಾಂಗಲ್ಸ್ನ ಇದರಲ್ಲಿ ಪ್ಯಾಕ್ ಮಾಡಿದ್ದೀನಿ. ನೆಕ್ಸ್ಟ್ ಇದು ಒಂದು ಬ್ಯಾಗ್ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ಇದು ನಾನು ಎಲ್ಲಿ VV Puram church, sorry VV Puram food ಸ್ಟ್ರೀಟಿಗೆ ಹೋದಾಗ ಅಲ್ಲಿ ತೊಗೊಂಡೆ. ಬ್ಲ್ಯಾಕ್ ಕಲರು ಚೆನ್ನಾಗಿದೆ. ನೆಕ್ಸ್ಟ್ ಈ ಬ್ಯಾಗಲ್ಲಿ ಸೋಪು, ಬ್ರಷ್ಷು ಮತ್ತು ಟೂತ್ ಬ್ರಷ್ಷು, ಟೂತ್ ಪೇಸ್ಟು ಎಲ್ಲ, ಸ್ವಲ್ಪ ಕೊಬ್ಬರಿ ಎಣ್ಣೆ ಎಲ್ಲ ಇದರಲ್ಲಿ ಪ್ಯಾಕ್ ಮಾಡಿರ್ತೀನಿ. ಯಾವಾಗ ಹೋಗೋದು ಇದರಲ್ಲಿ ಪ್ಯಾಕ್ ಮಾಡಿ ಇಟ್ಬಿಟ್ಟಿರ್ತೀನಿ ಪರ್ಮನೆಂಟಾಗಿ, ಸೋಪ್ ಬಾಕ್ಸ್ ಎಲ್ಲ ಹಾಕಿ. ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಪಟ್ ಅಂತ ಇದನ್ನೇ ತೊಗೊಂಡೋಗೋದು. ನೆಕ್ಸ್ಟ್ ಒಂದು ನ್ಯಾಪ್ಕಿನ್ನು ಮತ್ತು ಕರ್ಚಿಫ್ ಇಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದಿಲ್ಲೆಲ್ಲ ಸೋಪು, ಮಾಯ್ಶ್ಚರೈಸರು ಮತ್ತು ಶ್ಯಾಂಪು ನಂದು ಎಲ್ಲ ದೊಡ್ಡ ಫುಲ್ ಬಾಕ್ಸ್ ಬಾಕ್ಸ್ ಇಟ್ಕೊಂಡಿದ್ದೀನಿ. ಯಾಕೆಂದರೆ 1ರಿಂದ 1.5 ಮಂತ್ ಅಲ್ಲೇ ಇರೋದ್ರಿಂದ ನಾನು ಏನು ಒಂದು 2-3 ಡೇಸು 1 ವೀಕಿಗೆಲ್ಲ ಹೋಗೋದಾದರೆ ಚಿಕ್ಕ ಚಿಕ್ಕದ ಬಾಟಲ್ಸ್ ಬರುತ್ತಲ್ಲ, ಮಿನಿ ಲೈಕ್ ಟ್ರಾವೆಲಿಂಗ್ ಕಿಟ್ಟು, ಅದರಲ್ಲಿ ಹಾಕ್ಕೊಂಡು ತೊಗೊಂಡು ಹೋಗ್ತೀನಿ. ಬಟ್ ಈ ಸಲ ತುಂಬ ಜಾಸ್ತಿ ದಿನ ಇರೋಕ್ಕೆ ಹೋಗ್ತಿರೋದಲ್ವ, ಹಂಗಾಗಿ ಎಲ್ಲ ಫುಲ್ ಏನು ಬಾಕ್ಸ್ ಬಾಕ್ಸ್ ಇದೆ ಅದನ್ನೇ ತೊಗೊಂಡು ಹೋಗ್ತಿದ್ದೀನಿ. The main thing is I show you. ಇದು ಇದರಲ್ಲಿ ಏನಿದೆ ಅಂದರೆ ಇದರಲ್ಲೆಲ್ಲ ಗೋಲ್ಡ್ ಮತ್ತು ಸಿಲ್ವರ್ ಜ್ಯುವೆಲರಿ ಇಟ್ಕೊಂಡಿದ್ದೀನಿ. ಮತ್ತು ಇದೊಂದು ಕ್ಲಚಸ್ ಇಟ್ಕೊಂಡಿದ್ದೀನಿ, ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ. ಇದು ಒಂದು ಸಿಲ್ವರ್, ಅದು ರೋಸ್ ಗೋಲ್ಡ್. ಆ್ಯಂಡ್ ಮಿಕ್ಕಿದ್ದು ಇದರಲ್ಲೆಲ್ಲ ಜ್ಯುವೆಲ್ಸ್ ಇಟ್ಕೊಂಡಿದ್ದೀನಿ. ಅದಾದೇ ಬಾಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಅದೆಲ್ಲ ಹಿಂಗೆ ಹಿಂಗೆ ಚಿಕ್ಕ ಚಿಕ್ಕದಿರೋದ್ರಿಂದ ಗಂಟಾಗೋದಾಗಲಿ ಕಿತ್ತೋಗೋದಾಗಲಿ ಮಿಸ್ ಆಗೋದಾಗಲಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಇದರಲ್ಲಿ ಗೋಲ್ಡು ಮತ್ತು ಸಿಲ್ವರ್ ಜ್ಯುವೆಲರೀಸು ನಂದು ಮತ್ತು ಬೇಬಿದು ಇದರಲ್ಲಿ ಇಟ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ, ಇದಿಷ್ಟು ನಾನು ಪ್ಯಾಕಿಂಗ್ ಮಾಡಿರೋದು. ಇನ್ನು ಮೈಕು, ವ್ಲಾಗ್ ಮಾಡೋಕ್ಕೆ ಮೈಕು, ಮತ್ತು ಟ್ರೈಪೋಡು, ಸೆಲ್ಫಿ ಸ್ಟಿಕ್ಕು, ಮತ್ತು ಏನು ಅಡಾಪ್ಟರ್ಸು ಆ್ಯಂಡ್ ಪವರ್ ಬ್ಯಾಂಕು. ಯಾಕೆಂದರೆ ಊರಲ್ಲಿ ಸ್ವಲ್ಪ ಕರೆಂಟ್ ಕಡಿಮೆ ಇರೋದು, ಹಂಗಾಗಿ ಅದು ಎಲ್ಲ ತೊಗೊಂಡೋಗ್ಬೇಕು. ಅದನ್ನು ಇಲ್ಲೇ ಎಲ್ಲಾದರೂ ಅಥವಾ ಬೇರೆ ಯಾವುದಾದ್ರೂ ಬ್ಯಾಗಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ತೀನಿ. ಸೊ ಇದಿಷ್ಟು ಪ್ಯಾಕಿಂಗು ಊರಿಗೆ ಹೋಗ್ಬೇಕಾದ್ರೆ. ಈಗ 1 ಮಂತ್ ಎಲ್ಲ ಹೋಗೋದಾದ್ರೆ ಹಿಂಗೆ, ಆ್ಯಂಡ್ 1 2 3 1 ವೀಕಿಗೆ ಹೋಗೋದಾದ್ರೂ ಆಲ್ಮೋಸ್ಟ್ ನಂದು ಒಂದು ಕಿಟ್ ಬ್ಯಾಗ್ ಇದ್ದೇ ಇರುತ್ತೆ. ಎಲ್ಲನೂ ಕ್ಯಾರಿ ಮಾಡ್ಕೊಂಡು ಹೋಗ್ತೀನಿ. ಎಲ್ಲರೂ ಬೈತಿರ್ತಾರೆ, ಒಂದಿನ 2 ದಿನ ಬರೋಕ್ಕೆ ಯಾಕೆ ಇಷ್ಟೊಂದು ಬ್ಯಾಗ್ ತೊಗೊಂಡು ಬರ್ತೀಯಾ ಅಂತ ಹೇಳ್ಬಿಟ್ಟು. ಬಟ್ ತೊಗೊಂಡು ಹೋಗಲೇಬೇಕು. ಬೇಬಿಗೂ ಡ್ರೆಸ್ಸಸ್ ಎಲ್ಲ ಗಲೀಜಾಗ್ತಿರುತ್ತೆ, ಹಂಗಾಗಿ ಅವಳಿಗೂ ಜಾಸ್ತಿ ಡ್ರೆಸ್ಸಸ್ ಬೇಕಾಗುತ್ತೆ.
ಸೊ ಇದಿಷ್ಟು ಪ್ಯಾಕಿಂಗ್ ವ್ಲಾಗ್. ಸೊ ನೋಡಿದ್ರಲ್ಲ ಪ್ಯಾಕಿಂಗ್ ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಫುಲ್ ಏನೇನೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಪ್ಯಾಕ್ ಮಾಡಿದ್ದೀನಿ, ಏನೇನೆಲ್ಲ ಇಟ್ಕೊಂಡಿದ್ದೀನಿ ಅಂತ ಎಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಏನು ಮಾಡ್ತೀರಾ ಹೇಳಿ? ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Bilvashree vlogs ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. And thank you for watching this video. ಇನ್ನಷ್ಟು ಹೊಸ ವೀಡಿಯೋಸ್ ಅಥವಾ ನ್ಯೂ ವ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ. Until then, keep watching and keep supporting me. Take care. Bye.